ವೀಕ್ಷಕರೇ, ನಿನ್ನೆ ಫೈನಲ್ ಪಂದ್ಯವನ್ನು ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ ಐಡೆನ್ ಮಾರ್ಕ್ರಮ್. ಹೌದು ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡದ ನಾಯಕನಾದ ಮಾರ್ಕ್ರಮ್ ಅವರು ನಿನ್ನೆ ವೀಕ್ಷಕರೇ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ಹಾಗೆ ವೀಕ್ಷಕರೇ, ಇಂಡಿಯಾ ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ಬಿಚ್ಚಿಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಐಡೆನ್ ಮಾರ್ಕ್ರಮ್ ಅವರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಏನೇನು ಮಾತಾಡಿದರು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ವೀಕ್ಷಕರು, ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ವೀಕ್ಷಕರೇ, ನಿನ್ನೆ ನಡೆದಿದ್ದ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡವು ಹೀನಾಯವಾಗಿ ಸೋಲ್ಕೊಂಡಿತ್ತು. ಹೌದು ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡದ ಪರ ಹೆನ್ರಿಚ್ ಕ್ಲಾಸೆನ್ ಮತ್ತು ಡೇವಿಡ್ ಮಿಲ್ಲರ್ ಅವರು ಭರ್ಜರಿಯಾಗಿ ಬ್ಯಾಟ್ ಬೀಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಅವರಿಗೆ ಗೆಲ್ಲಿಸಿಕೊಡಲು ಆಗಲಿಲ್ಲ. ಹೌದು ವೀಕ್ಷಕರೇ, ಒಂದು ಹಂತದಲ್ಲಿ ಹೆನ್ರಿಚ್ ಕ್ಲಾಸೆನ್ ಅವರು ಬ್ಯಾಟಿಂಗ್ ಮಾಡುವಾಗ ಸೌತ್ ಆಫ್ರಿಕಾ ತಂಡವು ಗೆದ್ದಿದೆ ಎಂದು ತಿಳಿದಿದ್ದರು. ಆದರೆ ವೀಕ್ಷಕರೇ, ಹೆನ್ರಿಚ್ ಕ್ಲಾಸೆನ್ ಅವರ ವಿಕೆಟ್ ಬಿದ್ದ ತಕ್ಷಣ ಸತತವಾಗಿ ಸೌತ್ ಆಫ್ರಿಕಾ ತಂಡವು ವಿಕೆಟ್ ಕಳೆದುಕೊಳ್ಳುತ್ತಾ ಹೋಗಿತ್ತು. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯವನ್ನು ಸೋತ ನಂತರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ ಮಾರ್ಕ್ರಮ್ ಅವರು ಭಾರತ ತಂಡದ ಬಗ್ಗೆ ಹೇಳಿದ್ದು, ಹೌದು, ನಿನ್ನೆ ಭಾರತ ತಂಡವು ಉತ್ತಮವಾಗಿಯೇ ಪ್ರದರ್ಶನ ತೋರಿತು. ಆದರೆ ನಮ್ಮ ಕೈಯಿಂದ ಪಂದ್ಯ ಜಾರಿದ್ದು ಹೆನ್ರಿಚ್ ಕ್ಲಾಸೆನ್ ಅವರು ಔಟ್ ಆದ ತಕ್ಷಣ. ಹೌದು, ಜಸ್ಪ್ರೀತ್ ಬುಮ್ರಾ ಅವರು 17ನೇ ಓವರ್ನಲ್ಲಿ ಕೇವಲ 2 ರನ್ ಕೊಟ್ಟರು. ಇಲ್ಲಿಂದ ಮ್ಯಾಚ್ ಇಂಡಿಯಾ ಕಡೆಗೆ ವಾಲಿತು. ಇನ್ನು 19ನೇ ಓವರ್ ಬೌಲಿಂಗ್ ಮಾಡಲು ಬಂದಿದ್ದ ಅರ್ಷದೀಪ್ ಸಿಂಗ್ ಅವರು ಕೂಡ ಅಷ್ಟೇ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು, ಹಾಗೆ ಆ ಒಂದು ಓವರ್ನಲ್ಲೂ ಕೂಡ ಕೇವಲ 3 ರನ್ ನೀಡಿದರು. ಇನ್ನು ಕೊನೆಯ ಓವರ್ನಲ್ಲಿ ನಮ್ಮ ತಂಡಕ್ಕೆ 16 ರನ್ಗಳ ಅಗತ್ಯವಿತ್ತು. ಆದರೆ ನಾವು ಈ ಒಂದು ಪಂದ್ಯವನ್ನು ಡೇವಿಡ್ ಮಿಲ್ಲರ್ ಅವರಿಗೆ ಗೆಲ್ಲುತ್ತೇವೆ ಎಂದು ಭಾವಿಸಿದ್ದೆವು. ಆದರೆ ಈ ಒಂದು ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಅತ್ಯುತ್ತಮವಾಗಿ ಕ್ಯಾಚ್ ಹಿಡಿದು, ಸಿಕ್ಸರ್ಗೆ ಹೋಗುವಂಥ ಬಾಲನ್ನು ಕ್ಯಾಚ್ ಹಿಡಿದು ಗಮನ ಸೆಳೆದರು. ಈ ಒಂದು ಕ್ಯಾಚ್ನಿಂದ ಪಂದ್ಯವೇ ತಿರುಗಿದೆ. ಇನ್ನು ನಮ್ಮ ತಂಡವು ಈ ಒಂದು T20 world ಕಪ್ನಲ್ಲಿ ಇದೇ ಮೊದಲ ಬಾರಿಗೆ ಫೈನಲ್ಗೆ ಲಗ್ಗೆ ಇಟ್ಟಿತು. ಹಾಗೆ ನಮ್ಮ ತಂಡದ ಆಟಗಾರರ ಎಫರ್ಟ್ಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಮ. ಇನ್ನು ಟೀಮ್ ಇಂಡಿಯಾ ತಂಡದ ಲೆಜೆಂಡ್ ಆಟಗಾರರಾಗಿದ್ದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಅತ್ಯುತ್ತಮವಾಗಿ ಪ್ರದರ್ಶನ ತೋರಿದರು. ಅದರಲ್ಲಿ ಒಂದು ಮಾತು ಇಲ್ಲ. ವಿರಾಟ್ ಕೊಹ್ಲಿ ಮತ್ತು ಟೀಮ್ ಇಂಡಿಯಾ ತಂಡದ ಆಟಗಾರರಿಗೆ ಕಂಗ್ರ್ಯಾಚುಲೇಷನ್ ಹೇಳುತ್ತೇನೆ.